Sheikh Hasina ಅವರು ಪ್ರಧಾನಿ ಸ್ಥಾನಕ್ಕೆ ರಾಜೀನಾಮೆ ನೀಡಿ ದೇಶವನ್ನ ಬಿಟ್ಟ ಬಳಿಕ ಬಾಂಗ್ಲಾದೇಶದಲ್ಲಿ ಹಿಂದೂಗಳ ಮೇಲೆ ದೌರ್ಜನ್ಯಗಳು ಪ್ರಾರಂಭವಾಗಿದೆ. ಬಾಂಗ್ಲಾದೇಶದ ಮಾಧ್ಯಮಗಳಲ್ಲಿ ದೇಶದಾದ್ಯಂತ ಹಿಂದೂ ಸಮುದಾಯದ ಮನೆಗಳು ಮತ್ತು ದೇವಾಲಯಗಳ ಮೇಲೆ ದಾಳಿಯ ಸುದ್ದಿ ಪ್ರಸಾರವಾಗ್ತಾ ಇದೆ. ಈ ಸುದ್ದಿಯ ನಂತರ ಜಗತ್ತಿನಾದ್ಯಂತ ಅನೇಕ ಕಟ್ಟರ್ವಾದಿ ಮುಸ್ಲಿಮರು ಒಂದು ರೀತಿಯಲ್ಲಿ ಸಂತೋಷವನ್ನು ವ್ಯಕ್ತಪಡಿಸಿದ್ದಾರೆ. ಕೆಲವರಂತೂ ಬಾಂಗ್ಲಾದೇಶದಲ್ಲಿ ಹಿಂದೂಗಳ ನರಸಂಹಾರವಾಗಬೇಕು ಎನ್ನುವಂತಹ ಅಪೇಕ್ಷೆಯನ್ನು ವ್ಯಕ್ತಪಡಿಸಿದ್ದಾರೆ. ತನ್ನನ್ನ ಇಸ್ಲಾಮಿಕ್ ವಿದ್ವಾಂಸ ಅಂತ ಹೇಳಿಕೊಳ್ಳುವ ಅಮೆರಿಕದ ಅಬು ನಜಾಮ್ ಫರ್ನಾಂಡೋ ಬಿನ್ ಅಲ್ ಇಸ್ಕಂದರ್ ಬಾಂಗ್ಲಾದೇಶದಲ್ಲಿ ಹಿಂದೂಗಳನ್ನ ಸಂಪೂರ್ಣವಾಗಿ ನಾಶ ಮಾಡಬೇಕು ಅಂತ ಕರೆ ನೀಡಿದ್ದಾರೆ. ಇಸ್ಲಾಮಿಕ್ ನ್ಯಾಯಶಾಸ್ತ್ರವನ್ನ ಉಲ್ಲೇಖಿಸಿ ಅವರು ಎಕ್ಸ್ನಲ್ಲಿ ಪೋಸ್ಟ್ ಮಾಡಿ, ಹಿಂದೂಗಳಿಗೆ ಎರಡೇ ಆಯ್ಕೆಗಳಿವೆ. ಮೊದಲ ಆಯ್ಕೆ ಸಾವನ್ನಪ್ಪೋದು ಮತ್ತು ಎರಡನೆಯದು ಇಸ್ಲಾಂ ಸ್ವೀಕರಿಸೋದು ಅಂತ ಬರೆದಿದ್ದಾರೆ. ಅವರು ತಮ್ಮ ಮಾತನ್ನ ಮುಂದುವರೆಸಿ, ಹಿಂದೂಗಳು ಇಸ್ಲಾಮಿಕ್ ದೇಶದಲ್ಲಿ ವಾಸಿಸಿ ಎರಡನೆಯ ಜೀವನವನ್ನ ಸ್ವೀಕರಿಸಿದ್ದಾರೆ, ಅದು ಯೋಗ್ಯವಾಗಿದೆ ಅಂತ ಹೇಳಿದ್ರು. ಅಲ್ಲಿನ ಹಿಂದೂಗಳು ಮೂರ್ತಿ ಪೂಜೆಯನ್ನ ಕೈಬಿಟ್ಟು ಇಸ್ಲಾಮಿಕ್ ನಿಯಮಗಳು ಮತ್ತು ನಿಬಂಧನೆಗಳಂತೆ ವರ್ತಿಸುವುದು ಅವಶ್ಯಕ. ಬಾಂಗ್ಲಾದೇಶದ ಮೇಲಿರುವ ಹಿಂದೂಗಳ ಪ್ರಭಾವ ಮತ್ತು ಅವರ ಹಸ್ತಕ್ಷೇಪದಿಂದ ಬಾಂಗ್ಲಾದೇಶ ಮುಕ್ತಾಯವಾಗುತ್ತೆ ಅಂತ ಅವರು ತಮ್ಮ ಮಾತನ್ನ ಒಂದ್ ರೀತಿಯಲ್ಲಿ ಹರಿಬಿಟ್ಟಿದ್ದಾರೆ ಅಂತ ಹೇಳಬಹುದು. ಇದನ್ನ ಅವರು ತಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಬರೆದುಕೊಂಡು ಇದೀಗ ಎಲ್ಲರ ಕೆಂಗಣ್ಣಿಗೆ ಗುರಿಯಾಗಿದ್ದಾರೆ ಅಂತಲೂ ಹೇಳಬಹುದು.